ಸರ್, ಇತ್ತೀಚೆಗೆ ತಮಗೆ ಬಹುಜನ ಸಾಹಿತ್ಯ ಅಕಾಡೆಮಿಯಿಂದ ಒಂದು ರಾಷ್ಟ್ರ ಪ್ರಶಸ್ತಿ ಬಂದಿದೆ. ತಮಗೆ ಹೇಗೆ ಅನಿಸುತ್ತೆ ಸರ್ ಈ ಒಂದು ಪ್ರಶಸ್ತಿ ಪಡೆದಿರೋದ್ರಿಂದ?
ಆ ಪ್ರಶಸ್ತಿಗೆ ಅರ್ಹ ಎಂದು ಗುರುತಿಸಿ ನಾನು ಕೊಟ್ಟಿದ್ದಾರೆ, ಅದಕ್ಕೆ ಅವ್ರಿಗೆ ಆಭಾರಿಯಾಗಿರ್ತೇನೆ.
ಯಾಕಂದ್ರೆ ಮುಳಬಾಗಿಲು ಅಂದ ಕೂಡಲೇ ಹೋರಾಟಗಳಿಗೆ ಎತ್ತಿದ ಕೈ. ತಾವು ಕಳೆದ ಒಂದು 20 ವರ್ಷಗಳಿಂದ ನಿರಂತರವಾದಂಥ ಒಂದು ಹೋರಾಟ ಮಾಡ್ತಾ ಇದ್ದೀರಾ. ಪ್ರಮುಖವಾಗಿ ತಮ್ಮ ಜೀವನದಲ್ಲಿ ತಮಗೆ ಹೆಚ್ಚು ಹೆಸರು ತಂದುಕೊಟ್ಟಿರುವಂತಹ ಘಟನೆ ಯಾವ್ದಾರು ಇದೆಯಾ?
ನಮ್ಮ ಹೋರಾಟಗಳಲ್ಲಿ ಪ್ರತಿ ಅಂಶವೂ ನಾವು ಹೋರಾಟ ನಡೆದೇ ಬಂದಂಥದ್ದು ಪ್ರತಿಯೊಂದೂ ನಾವು ಒಂದು ಸ್ಫೂರ್ತಿಯಾಗೇ ತಗೊಂಡು ಮಾಡಿದ್ದೀವಿ. ಹಾಗಾಗಿ ನಾವೊಂದು ಎಷ್ಟು ಹೋರಾಟಗಳು ಮಾಡಿದ್ದೀವೋ ನಮ್ಮ ಒಂದು ಜೀವನದಲ್ಲಿ ಒಂದು 22, 23 ವರ್ಷಗಳಿಂದ, ಅದರಲ್ಲೊಂದು 50% ಮೇಲೆ ಸಾಧಿಸಿದ್ದೀವಿ. ಯಾಕಂದರೆ ನಾಮಕಾವಾಸ್ತೆ ಹೋಗಿ ನಾವು ಯಾವತ್ತೂ ಮನವಿಗಳು ಕೊಡೋದು ಇದು ಮಾಡ್ತಾ ಇದ್ದೀವಿ. ಕೆಲಸ ಕಾರ್ಯಗತವಾಗಿ ಅದೆಷ್ಟೇ ಸಮಸ್ಯೆ ಆದ್ರೂ ಅದು ಎಂಥ ಪ್ರಭಾವಿ ಇದ್ರೂ ನಾವು ಬಿಡ್ತಾ ಇರಲಿಲ್ಲ. ಅದು ಜನಪ್ರತಿನಿಧಿ ಆಗಿರ್ಬೋದು, ಅಧಿಕಾರಿ ವರ್ಗದವರಾಗಿರ್ಬೋದು, ನಾವು ಕೇಳೋದು ನಮಗೆ ಹೋರಾಟ ಕೊಟ್ಟಿರೋದು ನಮ್ಮ ಹಕ್ಕು. ಹಕ್ಕನ್ನು ಸಾಧಿಸೋದಕ್ಕೆ ಸತತ ಪ್ರಯತ್ನಗಳು ನಾವು ಮಾಡಿದ್ವಿ. ಅದರಲ್ಲಿ ಕೆಲವು ಟೈಮು ನಮ್ಮ ವಿರುದ್ಧ ನಮ್ಮನ್ನು ಅರೆಸ್ಟ್ ಮಾಡಿರೋದಿದೆ, ಜೈಲಲ್ಲಿ ಹಾಕಿರೋದಿದೆ, ಹೊಡೆದಿರೋದಿಲ್ಲ, ಬಟ್ ಅಂತ ಬಂದಿಲ್ಲ. ಯಾಕಂದರೆ ನಮ್ಮ ಹೋರಾಟನೇ ಹಂಗಿತ್ತು. ನಮಗೆ ಸಮಸ್ಯೆ ಬಗೆಹರಿದಿಲ್ಲ ಅಂದರೆ ನಾವು ಬಿಡ್ತಾ ಇರಲಿಲ್ಲ ಅಧಿಕಾರಿಗಳು, ಅದೆಷ್ಟೇ ಸಮಸ್ಯೆ ಅದು. ಹಾಗಾಗಿ ನನಗೆ ಪ್ರತಿಯೊಂದು ಅಂಶವೂ ನಮಗೆ ತೃಪ್ತಿ ತಂದಿದೆ ನನ್ನ ಹೋರಾಟ ಜೀವನದಲ್ಲಿ.
ಪ್ರಮುಖವಾಗಿ ಒಂದು ವ್ಯಕ್ತಿಗಿಂತ ವ್ಯವಸ್ಥೆ ದೊಡ್ಡದು ಅನ್ನೋ ಒಂದು ವಿಚಾರದಲ್ಲಿ ತಮ್ಮ ಹೋರಾಟಗಳನ್ನ ಮಾಡ್ತಾ ಬಂದಿದ್ದೀರಾ ನಿರಂತರವಾಗಿ. ಜನ ಒಂದ್ ಕಡೆ ಹೇಳ್ತಾರೆ, ಕನಿಷ್ಠ ಪಕ್ಷ ಇವತ್ತಿನ ದಿನ ನಮ್ಮ ಮುಳಬಾಗಿಲು ತಾಲೂಕಿನ ಒಬ್ಬ ಹೋರಾಟಗಾರರಿಗೆ ಈ ಮಟ್ಟದ ಒಂದು ಪ್ರಶಸ್ತಿನ ನೆರೆ ರಾಜ್ಯದಿಂದ ಕೊಟ್ಟಿದ್ದಾರೆ, ನಮ್ಮ ರಾಜ್ಯದ ಜನತೆ ಗುರುತಿಸಿಲ್ವಾ ಅಂತ.
ಅದಕ್ಕೆ ನನ್ನ ಉತ್ತರ ಏನಂದ್ರೆ, ಆ ಪ್ರಶಸ್ತಿ ಅನ್ನೋಕ್ಕಿಂತನೂ ನಮಗೆ ಸಾರ್ವಜನಿಕರು ಪ್ರಶಸ್ತಿ ಕೊಡ್ತಾ ಇದ್ರು. ಏನಂದ್ರೆ ಪ್ರಶಂಸೆ ಅನ್ನೋದು ನಮಗೆ ನಮ್ಮ ಜನರಿಂದ ಸಿಗ್ತಾ ಇತ್ತು. ನಾವು ಯಾವ್ದಾದ್ರು ಒಂದು ಮನವಿ ಇದು ಸಾಗುವಳಿ ಕೊಡಿಸಿದಾಗ, ಇಲ್ಲ ಮನೆ ಹಕ್ಕುಪತ್ರ ಕೊಡಿಸಿದಾಗ, ಇಲ್ಲ ಅವರು ಸಮಸ್ಯೆನ ಬಗೆಹರಿಸಿದಾಗ ಅವ್ರು ಹೇಳ್ತಾರಲ್ಲ, ಅದೇ ನಮ್ಗೆ ದೊಡ್ಡ ಪ್ರಶಸ್ತಿ ಆಗಿತ್ತು. ಹಾಗಾಗಿ ಈ ಪ್ರಶಸ್ತಿನೂ ಬೇರೆ ರಾಜ್ಯದ ಒಬ್ಬ ತೆಲಂಗಾಣದ ಒಬ್ಬ ಮಿತ್ರ ಇದ್ದ ನಮ್ಮ ಜೊತೆಯಲ್ಲಿ, ಅವಾಗ ಅವಾಗ ಬಂದು ಇಲ್ಲಿ ಹೋಗ್ತಾ ಇದ್ದ, ಮೀಸಾಲ ಗಣೇಶ್ ಅಂತ. ಆತನು ಒಂದು 10 ವರ್ಷದಿಂದ ನಮಗೆ ಸಂಪರ್ಕದಲ್ಲಿದ್ದ. ಹಾಗಾಗಿ ಆತ ನನ್ನ ಫೇಸ್ಬುಕ್ ವಾಟ್ಸಪ್ ಫ್ರೆಂಡ್ ಆಗಿರೋದ್ರಿಂದ ಈ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಾಗಿ ಅಂಬೇಡ್ಕರ್ ಹೋರಾಟ ಅಂತ ಬಿಟ್ಟು ಹೋರಾಟ ಜೊತೆ ಜೊತೆಗೆ ನಾವು ಅಂಬೇಡ್ಕರ್ ಆಶಯಗಳನ್ನ ಮುಂದೆ ತಗೊಂಡು ಹೋಗ್ತಾ ಇದ್ವಿ. ಪ್ರತಿಯೊಂದು ಅಂಶವೂ ಅಂಬೇಡ್ಕರ್ ಏನ್ ಹೇಳ್ತಾ ಇದ್ರು ಅಂತ ಅಂಶಗಳನ್ನ ನಾವು ಪ್ರತಿ ವರ್ಷನೂ ಯಾವುದೇ ಸಮಸ್ಯೆ ಬಂದ್ರು, ಯಾವುದೇ ಒಂದು ಕಾರ್ಯಕ್ರಮ ಬಂದ್ರು ಅದನ್ನ ಒಂದು ಜನರಿಗೆ ಮುಟ್ಟಿಸುವಂತ ಕೆಲಸವನ್ನ ಮಾಡ್ತಾ ಇದ್ವಿ. ಅದನ್ನ ಅವರು ಆ ಕಡೆಯಿಂದ ಯಾವ ತರ ನಮ್ದೆಲ್ಲ ಫೇಸ್ಬುಕ್, ವಾಟ್ಸಪ್ ಮತ್ತೆ ಟ್ವಿಟರ್ ನೋಡಿ ಅದರಲ್ಲಿ ಅವರು ಸೆಲೆಕ್ಟ್ ಮಾಡ್ಕೊಂಡಿರೋದೆ. ನಾನು ಬರಲ್ಲ ಅಂತ ಹೇಳಿದೆ, ನನ್ಗೆ ಬೇಕಾಗಿಲ್ಲ, ನನಗೆ ಸಿಕ್ಕಿರೋ ಪ್ರಶಂಸೆ ಇಲ್ಲೇ ಸಾಕು ನಂಗೆ ಅಂತ. ಅವ್ರು ಇಲ್ಲ ಬರಲೇಬೇಕು ಅಂತ ಗುರುತಿಸಿದ್ದಾರೆ. ಹಾಗಾಗಿ ಅದಕ್ಕೆ ಆಭಾರಿಯಾಗಿದ್ದೀನಿ. ಮತ್ತೆ ನಮ್ಮ ರಾಜ್ಯದವ್ರು ಗುರುತಿಸಿಲ್ಲ ಅನ್ನೋಕ್ಕೆ ನನಗಿಂತ ಅನೇಕ ಹೋರಾಟಗಾರರು ಈ ಜಿಲ್ಲೆ, ಯಾಕಂದ್ರೆ ಹೋರಾಟದ ತವರೂರು ಈ ಕೋಲಾರ ಜಿಲ್ಲೆ, ನನಗಿಂತ ಬೃಹತ್ ಮೇಧಾವಿಗಳು, ಹೋರಾಟಗಾರರು, ಸ್ಫೂರ್ತಿದಾಯಕರಿದ್ದಾರೆ ನಮ್ಗೆಲ್ಲಾನು. ಹಾಗಾಗಿ ನನ್ನನ್ನು ಗುರುತಿಸಿಲ್ಲ ಅನ್ನೋಕ್ಕಿಂತ ನನಗಿಂತ ಮುಂಚೆ ಸುಮಾರು ಈಗ ನಮ್ಗೆ ನಮ್ಮ ಜಿಲ್ಲೆಯಲ್ಲಿ ಒಂದು ಇಬ್ಬರು ಮೂರನ್ನ ಇವಾಗ ಈಗ ತಾನೇ ಗುರುತಿಸಿದ್ದಾರೆ. ನಮ್ಮ ರಾಜ್ಯ ನಾಯಕರು ವಿ ನಾಗರಾಜನ್ನು ಮೊನ್ನೆ ಗುರುತಿಸಿದ್ರು. ಮತ್ತೆ ನಮ್ಮ ಏನು ಕೋಡ್ಗಾರಿನಲ್ಲಿ ರಾಮಯ್ಯ ಅವ್ರನ್ನ ಗುರುತಿಸಿದ್ದಾರೆ. ನಮ್ಮ ಹಿರಿಯ ಮುಖಂಡರಾದಂಥ CM ಮುನಿಯನ್ನವರು ಗುರುತಿಸಿದ್ದಾರೆ. ಹಾಗಾಗಿ ಜಿಲ್ಲೆಯನ್ನ ಗುರುತಿಸಿದ್ದಾರೆ. ನಮ್ಮ ಒಂದು ಸಾರಥಿನೂ ಯಾವಾಗೋ ಒಂದು ದಿನ ಬರ್ತದೆ. ಹಾಗಾಗಿ ಅದನ್ನೇ ದೊಡ್ಡದಾಗಿ ನಾವು ಪರಿಗಣಿಸೋ ಅವಶ್ಯಕತೆ ಇಲ್ಲ.
ಹೋರಾಟಗಾರರ ಜೀವನದಲ್ಲಿ ಎದುರಾಗುವಂತ ಬಹುದೊಡ್ಡ ಸಮಸ್ಯೆಗಳಲ್ಲಿ ಏನಪ್ಪಾ ಅಂತಂದ್ರೆ, ಕುಟುಂಬವನ್ನ ಪೋಷಣೆಯ ಜೊತೆಗೆ ಸಮುದಾಯವನ್ನ, ಸಮಾಜವನ್ನ ಒಂದು ಬಾಹ್ಯವಾಗಿ ತರಬೇಕು ಅನ್ನೋ ನಿಟ್ಟಿನಲ್ಲಿ ಬಹಳಷ್ಟು ಶ್ರಮ ತಾವು ವಹಿಸ್ತಾ ಇರ್ತೀರಾ. ಅದೇ ರೀತಿ ನಿಮ್ಮಂತೆ ಬಹಳಷ್ಟು ಸಂಘಟನೆಗಳು ಮಾಡ್ತಾ ಇದ್ದಾವೆ. ಇವತ್ತು ಇತರೆ ಒಂದು ಸಂಘಟನೆಗಳಿಗೂ ಒಂದು ಸ್ಫೂರ್ತಿದಾಯ ಆಗಿದೆ ನಮ್ಮ ತಾಲೂಕಿನ ಒಬ್ಬ ಹೋರಾಟಗಾರರಿಗೆ ಈ ಮಟ್ಟದ ಒಂದು ಪ್ರಶಸ್ತಿ ಸಿಕ್ಕಿದೆ ಅಂತ. ಇತ್ತೀಚೆಗೆ ಒಂದು ಸಂವಿಧಾನ ಒಂದು ಅರಿವು ಕಾರ್ಯಕ್ರಮದಲ್ಲಿ ತಾವು ನಿರಂತರವಾಗಿ ಒಂದು ಪ್ರಯತ್ನ ಪಟ್ಟಿದ್ದೀರಾ. ಒಂದು ಸಮುದಾಯಗಳಿಗೆ ಪ್ರತಿ ವ್ಯಕ್ತಿಗೂ ಸಂವಿಧಾನದ ಒಂದು ಮಹತ್ವವನ್ನು ತಿಳಿಸುವ ಒಂದು ಪ್ರಯತ್ನ ಮಾಡಿದ್ದೀರಾ. ಅದ್ರ ಬಗ್ಗೆ ತಮ್ಗೆ ಏನ್ ಅನ್ಸುತ್ತೆ ಸರ್?
ಇದಕ್ಕೆ ಮೊದಲನೇದಾಗಿ ನಾನು ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟ. ಯಾಕಂದರೆ ಇದು ಒಂದು ನಮ್ಮ ಒಂದು 18 ವರ್ಷದ ಕನಸು. ಸಂವಿಧಾನ ಮೊದಲು ತಮಗೆ ಗೊತ್ತಿರತ್ತೆ, ಚಿಕ್ಕ ಹುಡುಗರಾಗಿದ್ದಾಗ ನಮಗೆಲ್ಲನೂ ನಾವು ಏನು ಗಣರಾಜ್ಯೋತ್ಸವ ದಿನ ಹೋದಾಗ, ಸ್ವತಂತ್ರ ದಿನ ಬಂದಾಗ ನಮ್ಗೆ ಒಂದು ಬ್ಯಾಜ್ ಆಗ್ತಾಯಿದ್ರು. ನಮ್ಗೊಂದು ಬ್ಯಾಜ್ ಆಗ್ತಾಯಿದ್ರು. ಆ ಬ್ಯಾಜಲ್ಲಿ ನಮ್ಗೆ ಯಾರು ಇರ್ತಾರೆ? ಮಹಾತ್ಮ ಗಾಂಧೀಜಿ ಇರ್ತಾಯಿದ್ರು. ಯಾಕಂದರೆ ಅದರ ನೇತಾರವರು ಮೊದಲನೇ ಸಾಲಿನಲ್ಲಿ ಇದ್ದಿದ್ದರಿಂದ, ಪ್ರಾಣತ್ಯಾಗ ಮಾಡಿರೋದ್ರಿಂದ ಅವ್ರನ್ನ ಕೊಡ್ತಾ ಇದ್ರು. ಅದೇ ರೀತಿ ಗಣರಾಜ್ಯೋತ್ಸವ ದಿನಾನೂ ಆ ಗಾಂಧೀಜಿನ ಆಗ್ತಾ ಇದ್ರು. ಅದಕ್ಕೆ ನಮ್ಮ ವಿರೋಧ ಇತ್ತು ಅವಾಗ. 18 ವರ್ಷದಿಂದ ಹಿಂದ್ಗಡೆ ಹೇಳ್ತಾ ಇರೋದು, 18 ವರ್ಷದಿಂದ ನಾವು ಕೇಳ್ತಾ ಇದ್ವಿ, ಗಣರಾಜ್ಯೋತ್ಸವ ಅಂದ್ರೆ ಏನು? ಸಂವಿಧಾನವನ್ನ ಜಾರಿಗೆ ಬಂದಿದೆ. ಅದು ಸಂವಿಧಾನ ಸಮರ್ಪಣೆ ಮಾಡಿದ್ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್. ಹಾಗಾಗಿ ಅಲ್ಲಿ ಅಂಬೇಡ್ಕರ್ ಇರ್ಬೇಕನ್ನೋ ನಮ್ಮ ವಾದ ಇತ್ತು. ಮತ್ತೆ ಜನವರಿ ಏನು ನಾವು 26ನೇ ತಾರೀಕು ಸಂವಿಧಾನ ಸಮರ್ಪಣಾ ದಿನ ಅಂತ ಮಾಡ್ತಾ ಇದ್ವಿ. ಇದನ್ನೆಲ್ಲ ಒಂದು ಪ್ರಿಯಾಂಬಲ್ ಮಾಡಿ ಬೋಧನೆ ಮಾಡೋ ಕೆಲಸ 18 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ವಿ. ಅದನ್ನ ಏನು ನಮ್ಮ ಘನ ಸರ್ಕಾರ ಇವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಮೊದಲನೇ ದಿನವೇ ಅವರು ಪ್ರಮಾಣ ವಚನ ಮಾಡುವ ಒಂದು ನಿಟ್ಟಿನಲ್ಲಿ ಪ್ರಿಯಾಂಬಲ್ನ ಓದುವ ಮುಖಾಂತರ ಅವರು ಪ್ರಮಾಣ ವಚನ ಮಾಡಿದ್ರು. ತದನಂತರ ಏನ್ ನಮ್ಮ ಸಮಾಜ ಕಲ್ಯಾಣ ಸಚಿವರಾದಂಥ ನಮ್ಮ ಮಹದೇವನವರು ಅವರ ಮಹಾಕಾಂಕ್ಷೆ ಅವರೊಂದು ಆದೇಶ ಹೊರಡ್ತರು. ಏನು, ಪ್ರತಿ ಶಾಲೆಯಲ್ಲಿ ಯಾವುದೇ ಅದು ಖಾಸಗಿ ಆಗಿರ್ಬೋದು ಸರ್ಕಾರಿ ಆಗಿರ್ಬೋದು, ಕಡ್ಡಾಯವಾಗಿ ನಾಡುಗೀತೆ ರಾಷ್ಟ್ರಗೀತೆ ಯಾವ ತರ ಇದೆಯೋ ಅದೇ ತರ ಪ್ರಿಯಾಂಬಲ್ ಓದಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದು ಜೊತೆ ಜೊತೆಗೆ ಇವತ್ತೊಂದು ಸಂವಿಧಾನ ಜಾಗೃತಿ ಜಾಥಾ ಮಾಡ್ತಾ ಇರೋದು, ಇದೆಲ್ಲ ಎಲ್ಲೋ ಒಂದ್ ಕಡೆ ಜನರಿಗೆ ಒಂದು ಅರಿವು ಮಾಡಿಸ್ಕೊಂತ ಕೆಲಸ ಮಾಡ್ತಾ ಇರೋದ್ರಿಂದ ಅದಕ್ಕೆ ನಾವು ಮೊದಲನೇದಾಗಿ ಅವ್ರಿಗೆ ಧನ್ಯವಾದ ಹೇಳ್ತಾ ಇದೀವಿ. ಆ ಒಂದು ವಿಚಾರದಲ್ಲೇ ನಾವು ಏನು ಮುಳಬಾಗಿಲು ತಾಲೂಕಿಗೆ ಜಾಥಾ ಬಂದಾಗ ಒಂದು 3 ಜಾಗದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು. ಅದು ತಮ್ಮ ಗಮನಕ್ಕೂ ಬಂದಿದೆ. ಯಾಕಂದ್ರೆ ಆ ಜಾಥಾ ಬರ್ತಾ ಇರೋದೇ ಅರಿವು ಮೂಡಿಸೋದಕ್ಕೆ. ಆ ಒಂದು ಕೆಲಸ ಕೆಲವರು ಇಲ್ಲಿ ಮಾಡಿಲ್ಲ. ಇದಕ್ಕೆ ನೇರ ಹೊಣೆಗಾರರು ಸಂಬಂಧಪಟ್ಟ ಅಧಿಕಾರಿಗಳೇ. ನಾನು ಇಂಥವ್ರು ಅಂತ ಹೇಳಕ್ಕಿಂತಾನು, ಯಾಕಂದ್ರೆ ಜವಾಬ್ದಾರಿಯುತವಾಗಿ ಈಗ ಒಂದು ಪ್ರೆಸ್ ಮೀಟಲ್ಲೂ ನೀವು ತಹಸೀಲ್ದಾರ್ ಮೀಟಿಂಗ್ ಕರೆದಾಗ ತಾವಿದ್ರಿ, ಎಲ್ಲ ನಾವೆಲ್ಲ ಸೇರಿದ್ವಿ. ಅಲ್ಲೇನ್ ಡಿಸ್ಕಷನ್ ಆಯ್ತು, ಪ್ರತಿ ಶಾಲೆಯಲ್ಲಿ ಅವರು ಶಾಲೆ ಆಗಿರ್ಬೋದು, PDOಗಳಾಗಿರ್ಬೋದು, ಮತ್ತೆ ಸಂಬಂಧಪಟ್ಟ ಎಲ್ಲಾ ಸರ್ಕಾರಿ ಅಧಿಕಾರಿಗಳು ಒಗ್ಗೂಡಿಕೊಂಡು ಹೋಬ್ಳಿಯಲ್ಲಿ ಒಂದು ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಫಸ್ಟ್ ಪಂಚಾಯತ್ ಪೂರ್ವಭಾವಿ ಸಭೆ ಕರ್ಕೊಂಡು ಯಾವ ತರ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡೋದನ್ನು ಮಾಡಿಕೊಂಡು ನೀವು ಮಾಡಿ ಕರಪತ್ರವನ್ನು ಮತ್ತೆ ಪ್ರಿಯಾಂಬಲನ್ನು ಓದಿಸುವಂತ ಕೆಲಸಗಳಾಗಬೇಕು. ಕಾಟಾಚಾರಕ್ಕೆ ಕೆಲವು ಜಾಗದಲ್ಲಿ ಪ್ರಿಯಾಂಬಲ್ ಓದಿಸ್ಬಿಟ್ಟು ಬರ್ತಾ ಇದ್ರು, ಅದನ್ನ ನಾವು ಗಲಾಟೆ ಮಾಡಿದ್ದೀವಿ. ತಾವೂ ಅದನ್ನ ಮಾಧ್ಯಮ ಮುಖಾಂತರ ಸಮಾಜಕ್ಕೆ ತಿಳಿಸ್ತಿದ್ದೀರ. ಅಂಥವ್ರ ಮೇಲೆ ಯಾವ ತರ ಕಾನೂನು ನಿಟ್ಟಿನ ಕೆಲಸ ಮಾಡ್ಬೇಕನ್ನೋದು ಅದು ಸರ್ಕಾರಕ್ಕೆ ಬಿಟ್ಟಿದ್ದು. ಮೊನ್ನೆ ಜಿಲ್ಲಾಧಿಕಾರಿಗಳು ಮೊನ್ನೆ ಮನವಿ ಮಾಡಿದ್ವಿ ನಾವು. ಇಲ್ಲಿಂದ ಬರೀ ಮುಳಬಾಗಿಲು ತಾಲೂಕೆ ಸೀಮಿತ ಆಗಿಲ್ಲ, ಜಿಲ್ಲೆಯಾದ್ಯಂತ ಇನ್ನೂ ಒಂದೊಂದು ರೌಂಡ್ ಹೊಡಿತಾ ಇದ್ವಿ. ಎಲ್ಲೆಲ್ಲಿ ಈ ತರ ಪ್ರಾಬ್ಲಮ್ ಆಗಿದೆ ಮೊನ್ನೆ DC ಅವ್ರಿಗೂ ನಾವು ಒಂದು ಮೇಲ್ ಮಾಡಿದ್ವಿ, ಸರ್ ಈ ತರ ಇಂಥ ಕಡೆ ಇಂಥ ಕಡೆ ಈ ತರ ಮಾಡ್ತಾ ಇದ್ದಾರೆ, ದಯವಿಟ್ಟು ಅಂತ ಕಡೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಬೇಕು ಅಂತ ಕೇಳಿದ್ವಿ. ಇದು ಎಲ್ಲೋ ಒಂದ್ ಕಡೆ ಸರ್ಕಾರ ಒಂದು ಒಳ್ಳೆ ನಿರ್ಧಾರ ತಗೊಂಡು ಮನಸ್ಸುಗಳಿಗೆ, ಜನರ ಮನಸ್ಸನ್ನ ಸಾಮಾನ್ಯ ಜನರಿಗೂ ಮನಸ್ಸು ಮುಟ್ಟುವಂತ ಕೆಲಸ ಮಾಡ್ತಾ ಇರೋದಕ್ಕೆ ನಾವು ವಾಲಂಟಿಯಾಗಿ ಇದರಲ್ಲಿ ಭಾಗವಹಿಸ್ತಾ ಇದ್ದೀವಿ.
ಸಂವಿಧಾನ ಉಳಿವಿನಲ್ಲಿ ಸಂವಿಧಾನದ ರಕ್ಷಣೆ ಮತ್ತು ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ನಾಗರಿಕನಾಗಿ ಬದುಕಬೇಕಾದ್ರೆ ಸಂವಿಧಾನದ ಅವಶ್ಯಕತೆ ಎಷ್ಟಿದೆ ಅನ್ನೋದನ್ನ ಕಳೆದ ಒಂದು ವಾರದಿಂದ ತಾವು ಜಾಥಾ ಕಾರ್ಯಕ್ರಮದಲ್ಲಿ ನಿರಂತರವಾಗಿ ತಿಳಿಸ್ತಾ ಬಂದಿದ್ದೀರಿ. ಈ ಒಂದು ಕಾರ್ಯಕ್ರಮ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿದೆ ಅಂತ ತಮ್ಮ ಅನಿಸಿಕೆ ಸರ್?
ಈ ಒಂದು ಕಾರ್ಯಕ್ರಮ ನನ್ನ ಒಂದು ಅನಿಸಿಕೆ, ಅರಿವೇ ಇಲ್ದಿರ್ತಕ್ಕಂಥವ್ರಿಗೆ, ಎಷ್ಟೋ ಜನ ವಿದ್ಯಾವಂತರು ಬುದ್ಧಿವಂತರು ಇದ್ದಾರೆ, ಆದ್ರೂ ಸಂವಿಧಾನ ಅಂದ್ರೆ ಏನೋ ಒಂದು ಅಂಬೇಡ್ಕರ್ ಕೊಟ್ಟಿರೋ ಒಂದು ಕಾನೂನು ಅಷ್ಟು ಮಾತ್ರ ಗೊತ್ತಿತ್ತು. ಇವಾಗ ಆ ಪ್ರಿಯಾಂಬಲ್ ಓದಿಸುವಂತ ಕೆಲಸ ಮಾಡ್ತಾ ಇದ್ದಾರಲ್ಲ, ಆ ಪ್ರಿಯಾಂಬಲಲ್ಲೇ ಆ ಸಂವಿಧಾನದ ಸಂಪೂರ್ಣ ಮಾಹಿತಿ ಅದರಲ್ಲಿದೆ. ಅದರ ಒಂದೊಂದು ಅಂಶವನ್ನು ಕರೆಕ್ಟಾಗಿ ಓದ್ಕೊಂಡು ಏನಿದೆ ಈ ಪಾಯಿಂಟು ಅಂತ ಸಂವಿಧಾನ ಕರೆಕ್ಟಾಗಿ ಓದ್ಕೊಂಡ್ರೆ ಎಲ್ರಿಗೂ ಅರಿವಾಗುತ್ತೆ. ಈ ಕೆಲಸ ಮಾಡ್ತಾ ಇದ್ದಾರೆ. ಇದು ನನಗೆ ಗೊತ್ತಿರೋ ಪ್ರಕಾರ ಒಂದು 70% ಸಕ್ಸಸ್ ಆಗಿದೆ ರಾಜ್ಯದಲ್ಲಿ. ಇದು ಬೇರೆ ರಾಜ್ಯಗಳಲ್ಲೂ ವಿಸ್ತರಣೆ ಆಗ್ಬೇಕು ಅನ್ನೋದು ನನ್ನ ಒಂದು.
ಸರ್, ಇವತ್ತು ಮುಳಬಾಗಿಲು ತಾಲೂಕಿನಾದ್ಯಂತ ಜನ ತಮಗೆ ಇವತ್ತೊಂದು ರಾಷ್ಟ್ರೀಯ ಪ್ರಶಸ್ತಿ ದೊರಕಿರೋದ್ರಿಂದ ಪ್ರಗತಿಪರ ಸಂಘಟನೆಗಳಾಗ್ಬೋದು, ಸಮಾಜ ಸೇವಕರಾಗ್ಬೋದು, ಇನ್ನಿತರ ಎಲ್ಲಾ ಬಹಳಷ್ಟು ಜನ ತಮಗೆ ಒಂದು ಅಭಿನಂದನೆಗಳ ಮಹಾಪೂರ ಸಲ್ಲಿಸ್ತಾ ಇದ್ದಾರೆ. ತಮಗೆ ಅವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಎಲ್ಲೋ ಒಂದು ಕಡೆ ಈ ಒಂದು ವಿಚಾರದಲ್ಲೇ ಒಂದು ಕಡೆ ಸಂತೋಷ ಹರ್ಷ ಆಗ್ತಾ ಇದೆ, ಇನ್ನೊಂದು ಕಡೆ ಭಯನೂ ಆಗ್ತಾ ಇದೆ. ಯಾಕಂದ್ರೆ ಇಂಥ ಒಂದು ಜವಾಬ್ದಾರಿ ಕೊಟ್ಟಿರೋದ್ರಿಂದ ಮತ್ತಷ್ಟು ಜಾಗೃತಿಯಾಗಿ ನಾನು ನಡ್ಕೋಬೇಕು, ಮತ್ತಷ್ಟು ವಿಚಾರಗಳನ್ನ ಜನರ ಮಧ್ಯೆ ತಗೊಂಡು ಹೋಗ್ಬೇಕು. ಹಾಗಾಗಿ ಇದಕ್ಕೆ ಒಂದು ಕಡೆ ಖುಷಿನೂ ಇದೆ, ಇನ್ನೊಂದು ಕಡೆ ಜವಾಬ್ದಾರಿ ಅನ್ನೋ ಭಯನೂ ಇದೆ. ಹಾಗಾಗಿ ನನಗೆ ಅನಿಸ್ತಾ ಇದೆ ಎಲ್ಲರ ಸಹಕಾರ ಈ ತಾಲೂಕಿನಲ್ಲಿ ಇದೇ ತರ ಇದ್ರೆ ಮತ್ತಷ್ಟು ಜವಾಬ್ದಾರಿಯಾಗಿ ನಾನು ನಡ್ಕೊಂಡು ಹೋಗ್ತೀನಿ ಅಂತ. ನನಗೆ ಕೃತಜ್ಞತೆ ಏನು ಶುಭಾಕಾಂಕ್ಷೆಗಳು ಯಾರು ತಿಳಿಸ್ತಾರೆ ಎಲ್ಲ ಮಿತ್ರರು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಪ್ರಗತಿಪರ ಸಂಘ ಎಲ್ಲರೂ ಪ್ರತಿದಿನ ಕರೆಗಳು ಮಾಡಿ ಹೇಳ್ತಾ ಇದ್ದಾರೆ. ಅದಕ್ಕೆ ಆಭಾರಿಯಾಗಿದ್ದೀನಿ ಅವರೆಲ್ರಿಗೂ. ಮತ್ತೆ ಎಲ್ಲ ನನ್ನ ಒಂದು ಏನು ಇಂಥ ವಿಚಾರಗಳು ಏನೇ ಹೋರಾಟ ಮಾಡಿದ್ರು ಅದನ್ನ ಜನರಿಗೆ ಮತ್ತೆ ಸಮಾಜಕ್ಕೆ ಕಟ್ಟ ಕಡೆಯ ವ್ಯಕ್ತಿಗೆ ತಿಳಿಸ್ತಕ್ಕಂಥ ತಮ್ಮೆಲ್ಲ ಮಾಧ್ಯಮ ಮಿತ್ರರಿಗೂ ನಾನು ಆಭಾರಿಯಾಗಿದ್ದೀನಿ ಅಂತ ಹೇಳ್ತಾ.
ಸರ್, ಇವತ್ತಿನ ಯುವ ಸಮಾಜಕ್ಕೆ ಬಹಳಷ್ಟು ಕೆಟ್ಟ ಅಡ್ಡದಾರಿಗೆ ಇಳಿತದೆ. ಒಂದು ದೇಶ ಬದಲಾಗಬೇಕು, ಅಭಿವೃದ್ಧಿ ಹೊಂದಬೇಕು ಅಂದ್ರೆ ಕೇವಲ ಯುವಕರಿಂದ ಮಾತ್ರ ಸಾಧ್ಯ. ಇವತ್ತಿನ ಯುವ ಜನಾಂಗಕ್ಕೆ ಏನು ಸಂದೇಶ ನೀಡ್ತೀರಾ ಸರ್?
ಈಗಿನ ಯುವ ಪೀಳಿಗೆಗೆ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ಳೋದಂದ್ರೆ, ಯಾಕಂದ್ರೆ ಒಬ್ಬ ಯುವಕ ವಿದ್ಯಾವಂತನಾಗ್ಬೇಕು, ಮೊದಲು ಓದಬೇಕು. ಓದಿ ಏನಾಗ್ತಾ ಇದ್ದಾರೆ ಅಂದ್ರೆ ಮಧ್ಯದಲ್ಲಿ ಬಿಡ್ತಾ ಇದ್ದಾರೆ ವಿದ್ಯೆಯನ್ನ. ಮಧ್ಯದಲ್ಲೇ ಕೆಲವು ಸಮಸ್ಯೆಗಳಿಂದ ಇಲ್ಲ ಆರ್ಥಿಕ ಪರಿಸ್ಥಿತಿಯಿಂದ ಯಾವುದೋ ಕೆಲವು ದುಶ್ಚಟಗಳಿಗೆ ಬಿದ್ದು ಕೆಲವರು ಸಂಪೂರ್ಣವಾಗಿ ವಿದ್ಯೆಯನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಅಂಥವರಲ್ಲಿ ನಾನು ಕಳಕಳಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಚೆನ್ನಾಗಿ ಓದಬೇಕು. ಅದು ಎಷ್ಟೇ ಕಷ್ಟಪಟ್ರು ಓದಿ ನೀನು ಒಂದು ಡಿಗ್ರಿ ಮುಂದಕ್ಕೆ ಹೋಗ್ಬಿಟ್ರೆ ಆಟೋಮೆಟಿಕ್ ಅದನ್ನು ಮತ್ತೆ ನಿನ್ನನ್ನು ಎಳ್ಕೊಂಡು ಹೋಗತ್ತೆ. ಹಾಗಾಗಿ ನೀನು ಡಿಗ್ರಿ ಆಗೋ ತನಕ ಏನೋ ಒಂದು ದುಶ್ಚಟಗಳಿಗೆ ಮತ್ತೆ ಬೇರೆ ಬೇರೆ ಏನ್ ನಾನಾ ರಕ ಇದೆ ಅವೆಲ್ಲ ಅರ್ಥ ಆಗತ್ತೆ ಅವ್ರಿಗೆ. ಯಾಕಂದ್ರೆ ಮೊದಲು ನೀನು ಹೆಣ್ಮಕ್ಳಿಂದ ಬೀಳೋದು, ದುಶ್ಚಟ, ಬೀಡಿ, ಸಿಗರೇಟು, ಗುಟ್ಕಾ ಇಂಥ ಇದಕ್ಕೆ ಹೋಗೋದು, ಇವೆಲ್ಲ ಬಿಟ್ಟು ವಿದ್ಯೆ ಕಡೆ ಗಮನ ಕೊಟ್ಟು ಚೆನ್ನಾಗಿ ವಿದ್ಯೆ ನೀನು ಕಲಿತ್ರೆ ಮುಂದೆ ಈ ರಾಜ್ಯದ ನೀನು ಒಂದು ಭವಿಷ್ಯದ ಒಂದು ನಾವೇನು ಹೇಳ್ತೀವಿ, ಒಂದು ರಾಜ, ಹೀರೋ, ಅವ್ರನ್ನ ಯಾವ ಥರ ಆದ್ರೂ ಆಗ್ಬೋದು, ಒಂದು ಅಧಿಕಾರಿ ಆಗ್ಬೋದು, ಇಲ್ಲ ಒಂದು ಪೊಲಿಟಿಷಿಯನ್ ಆಗ್ಬೋದು, ಇಲ್ಲ ಒಂದು ಸಮಾಜ ಸೇವಕನಾಗ್ಬೋದು. ಈ ಥರ ಎಲ್ಲ ಬರ್ಬೇಕಂದ್ರೆ ಅವ್ರು ಏನಾಗಬೇಕು, ಮೊದಲು ದುಶ್ಚಟಗಳನ್ನು ಬಿಡಬೇಕು, ವಿದ್ಯೆ ಕಡೆ ಗಮನ ಕೊಡಬೇಕು, ಜೊತೆ ಜೊತೆಗೆ ಶಿಸ್ತಾಗಿ ಬೆಳಿಬೇಕು. ಯಾಕಂದ್ರೆ ಆ ಶಿಸ್ತಿಲ್ಲ ಅಂದ್ರೆ ಇವೆಲ್ಲ ಯಾವುದೂ ಬರಲ್ಲ. ಹಾಗಾಗಿ ಮಕ್ಕಳು ಸ್ವಲ್ಪ ವಿದ್ಯೆ ಕಡೆ ಗಮನ ಕೊಟ್ಟು ಮುಂದೆ ಹೋಗ್ಲಿ ಅಂತ ನಾನು ಅವರಲ್ಲಿ.
ಸರ್, ಇವತ್ತು ಸ್ವತಂತ್ರ ಪಡೆದು ಸುಮಾರು 75 ವರ್ಷಗಳೇ ಕಳೆದರೂ ಸಹ ಸಮಾಜದ ಮುಖ್ಯವಾಹಿನಿಗೆ ಬರದೇ ಇರುವಂತ ಎಷ್ಟು ಹಳ್ಳಿಗಳು, ಗ್ರಾಮಗಳಿದಾವೆ. ಅಂತ ಗ್ರಾಮಗಳಲ್ಲಿ ಸಂವಿಧಾನ, ಕಾನೂನು ಇವುಗಳ ಬಗ್ಗೆ ಅರಿವೇ ಇಲ್ಲ. ಅಂತ ಒಂದು ಗ್ರಾಮಗಳನ್ನ ಬೆಳಕಿಗೆ ತರುವಂತ ಪ್ರಯತ್ನದಲ್ಲಿ ತಮ್ಮ ಒಂದು ಸಂಘಟನೆಗಳು ಹೋರಾಟದ ಪಾತ್ರ ಮಹತ್ವವಾಗಿರುತ್ತೆ. ತಾವಂತ ಗ್ರಾಮಗಳ ಕುರಿತು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಈ ಒಂದು ಜಾಥಾದಲ್ಲಿ ಒಂದು ಸಣ್ಣ ಅನುಭವ ನಮಗಾಗಿದೆ, ಎಲ್ಲೆಲ್ಲಿ ಏನೇನು ಆಗ್ತಾ ಇದೆ ಅಂತ ನೋಡ್ತಾ ಬರ್ತಾ ಇದ್ವಿ. ಹಾಗಾಗಿ ನಾವು ಆಲ್ರೆಡಿ ಚರ್ಚೆನೂ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಏನು ನಮ್ಮ ಸರ್ಕಾರ ಇವತ್ತು ಪಂಚಾಯಿತಿ ಪಂಚಾಯಿತಿಗೆ ಸಂವಿಧಾನವನ್ನು ಒಂದು ಜನರ ಮಧ್ಯಕ್ಕೆ ತಗೊಂಡು ಹೋಗೋ ಕೆಲಸ ಮಾಡಿದ್ದಾರೆ. ಇದನ್ನು ನಾವು ಹಳ್ಳಿಯಲ್ಲಿ ಪ್ರತಿ ಮನೆ ಮನೆಗೆ ತಿಳಿಸುವ ಕೆಲಸ ಮುಂದಿನ ವರ್ಷ ಗಣರಾಜ್ಯೋತ್ಸವಕ್ಕೆ ನಾವು ಆಲ್ರೆಡಿ ಅದನ್ನು ಒಂದು ಕೆಲಸನೂ ಟೀಮ್ ಮಾಡ್ಕೊಂಡಿದ್ದೀವಿ. ಮನೆ ಮನೆಗೆ ಕರಪತ್ರದೊಂದಿಗೆ ಮನೆ ಮನೆ ಮುಟ್ಟಿಸುವಂಥ ಕೆಲಸ, ಹಳ್ಳಿಯಲ್ಲಿ ಮನೆ ಮುಟ್ಟುವ ಕೆಲಸವನ್ನು ಮಾಡೋದಕ್ಕೆ ನಾವು ಆಲ್ರೆಡಿ ಅದನ್ನ ಸಿದ್ಧತೆಗಳು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಪ್ರಚಾರ ಹಾಗೂ ಸಂವಿಧಾನದ ಒಂದು ಅರಿವನ್ನ ಪ್ರತಿ ಹಳ್ಳಿಯ ಕಟ್ಟ ಕಡೆಯ ವ್ಯಕ್ತಿಗೂ ತಿಳಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ. ಅದನ್ನ ಪ್ರಯತ್ನ ಮಾಡ್ತಾ ಇದ್ದೀವಿ, ಮುಂದೆ ಮಾಡ್ತೀವಿ.
ಸರ್, ಒಟ್ಟಾರೆಯಾಗಿ ಒಬ್ಬ ಹೋರಾಟಗಾರರಾಗಿ ಪ್ರಗತಿಪರ ಒಂದು ಸಮಾಜವನ್ನ ನಿರ್ಮಾಣ ಮಾಡುವಂತ ಉದ್ದೇಶದಿಂದ ತಾವು ಸಮಾಜಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಾವು ಇದನ್ನ ನೀವು ಕೇಳ್ತಾ ಇದ್ರೆ ನನಗೆ ಎಲ್ಲೋ ಒಂದ್ ಕಡೆ ಮುಜುಗರ ಆಗುತ್ತೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋದನ್ನ 75 ವರ್ಷ ಕಳೆದ್ರೂ ಇನ್ನೂ ಜಾತಿ ಪದ್ಧತಿ ಹೋಗಿಲ್ಲ, ಅಸ್ಪೃಶ್ಯತೆ ಹೋಗಿಲ್ಲ. ಇವತ್ತೂ ಹಳ್ಳಿಯಲ್ಲಿ ಕೆಲವು ಭಾಗದಲ್ಲಿ ದೇವಸ್ಥಾನಕ್ಕೆ ಬರ್ಸಲ್ಲ, ದೇವಸ್ಥಾನಕ್ಕೆ ಹೋಗಿದ್ರೆ ಅಲ್ಲಿ ಪೂಜೆನೇ ಮಾಡ್ದಿರ ಕೆಲವರು ಬಹಿಷ್ಕಾರ ಮಾಡಿರೋದಿದೆ, ಎಲ್ಲ ನಡೀತಾ ಇದೆ. ಇದು ಒಂಥರ ನಾವು ಎಲ್ಲರಲ್ಲಿ ಈ ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಮಾನವನು ಎಲ್ಲರೂ ಸಮಾನರಂತ ಅಂಬೇಡ್ಕರ್ ಹೇಳಿರೋರು. ನಾವು ಅದನ್ನೇ ಬಯಸ್ತೀವಿ. ಹಾಗಾಗಿ ಎಲ್ಲ ಸಮಾಜದ ಜನತೆಯೊಂದಿಗೆ ನಾವು ಒಂದು ಹೊಂದಾಣಿಕೆ ಇಟ್ಕೊಂಡಿದ್ದೀವಿ.
ಏನೋ ಒಂಥರ ಸೋದರ ಭಾವನೆ ಇಟ್ಕೊಂಡು ಹೋಗ್ಬೇಕಂತ ಪ್ರಯತ್ನ ಮಾಡ್ತಾನೆ ಇದ್ದೀವಿ. ಅದರಲ್ಲಿ ಇನ್ನೂ ತೃಪ್ತಿ ಬಂದಿಲ್ಲ ನಮಗೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ಸಮಾಜದಲ್ಲೂ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಸೋದರ ಭಾವ ಇರಬೇಕು. ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬನು ಭಾರತೀಯನೇ. ನಾವೆಲ್ಲ ಒಂದು ತಾಯಿ ಮಕ್ಕಳಂಗೆ ಹೋಗ್ಬೇಕು. ಜಾತಿ ವ್ಯವಸ್ಥೆ ಬಿಡಬೇಕು. ನಿಮ್ಮ ಮನೆಯಲ್ಲಿ ನಿಮ್ಮ ಪದ್ಧತಿಗಳು ಇಟ್ಕೊಳ್ಳಿ, ನಮ್ಗೆ ಬೇಕಾಗಿಲ್ಲ. ಆದರೆ ಆಚೆ ಬಂದರೆ ನಾವೆಲ್ಲ ಸಮಾನ ಮನಸ್ಸರು ಅನ್ನೋದು ಬರಬೇಕು, ಸಮಾನತೆ ಅನ್ನೋದು ಬರಬೇಕು ಅಂತ ಎಲ್ಲ ಈ ನಾಡಿನ ಜನತೆಯಲ್ಲಿ ನಾನು ಕೋರುತ್ತೇನೆ.